ನಮಸ್ಕಾರ. ನಾವು ಯಾರಿಗಾದ್ರೂ ಹೊಡಿಬೇಕಿದ್ರ, ಶಿಕ್ಷೆ ನೀಡಬೇಕಿದ್ರ, ಬೈಬೇಕಿದ್ರ ಅದಕ್ಕೊಂದು ಕಾರಣ ನೀಡಬೇಕಾಗ್ತದೆ. ಯಾರೇ ನಮಗ್ ಬೈಬೇಕಿದ್ರ, ಒಂದು ಶಿಕ್ಷೆ ನೀಡ್ಬೇಕಿದ್ರ, ಹೊಡಿಬೇಕಿದ್ರ ಅದಕ್ಕೊಂದು ಕಾರಣ ಬೇಕಾಗ್ತದ. ಈ ರೀತಿ ಮನುಷ್ಯ ಮನುಷ್ಯನ ಮಧ್ಯದಲ್ಲಿ ಏಟನ್ನ ನೀಡಬೇಕಾದ್ರೆ ಕಾರಣವನ್ನ ನೀಡಬೇಕಾಗ್ತದೆ. ಆದರೆ ಭಗವಂತ ಏಟ್ ನೀಡಿದ್ನಂದ್ರೆ ಕಾರಣ ಒಟ್ಟ ನೀಡೋದಿಲ್ಲ, ನಾವೇ ಕಾರಣ ಹುಡುಕೋ ಹುಡುಕೋಬೇಕಾಗ್ತದೆ. ಯಾಕಂದ್ರೆ ಆತನಲ್ಲಿ ನ್ಯಾಯ ಆದ ಹೊತ್ತು ಅನ್ಯಾಯ ಇಲ್ಲ. ನೋಡ್ರಿ, ನಾವು ಮನುಷ್ಯರು ಯಾವುದೇ ಒಂದು ಶಿಕ್ಷಣ ನೆನಪದ ಅಂದ್ರೆ ಅದಕ್ಕೊಂದು ಕಾರಣವನ್ನ ನೀಡ್ತೀವಿ ಮೊದಲು. ಆದ್ರೆ ಭಗವಂತ ಹಂಗಲ್ಲ, ಏಟ್ ನೀಡಿಬಿಡ್ತಾನ, ಶಿಕ್ಷೆ ನೀಡಿಬಿಡ್ತಾನ. ನಂತರ ನಾವೇ ಅದಕ್ಕೆ ಕಾರಣ ಹುಡ್ಕೋಬೇಕು, ಯಾಕೆ ಏಟ್ ನೀಡಿದ ಭಗವಂತ ಅಂತೇಳಿ. ನಮ ನಮ್ಗೆ ಈ ತೊಂದರೆಯನ್ನು ಯಾಕೆ ತಂದಿಟ್ಟ, ಈ ಪರೀಕ್ಷೆಯನ್ನ ಯಾಕೆ ತಂದಿಟ್ಟ, ಈ ಸಂಕಟವನ್ನ ಯಾಕೆ ತಂದಿಟ್ಟ ಅಂತೇಳಿ ನಾವೇ ಕಂಡ್ಕೊಳ್ಬೇಕಾಗ್ತದೆ. ಯಾಕಂದ್ರೆ ಆತ ಕಾರಣ ಕೊಡಕ್ ಹೋಗೋದಿಲ್ಲ, ಆತ ಸೀದಾ ಶಿಕ್ಷೆಯನ್ನ ಅಷ್ಟೇ ನೀಡಿಬಿಡ್ತಾನ. ಇಲ್ಲಿ ನಾವು ಗಮನಿಸ್ಬೇಕಾದದ್ದು ಒಂದೇನಂದ್ರೆ, ಆತ ನ್ಯಾಯ ಮಾತ್ರ ಕೊಡ್ತಾನೆ, ಕಾರಣ ಕೊಡೋದಿಲ್ಲ. ಶಿಕ್ಷೆ ನೀಡಿ ನ್ಯಾಯ ಮಾತ್ರ ಕೊಟ್ಬಿಡ್ತಾನೆ ಅಷ್ಟೇ, ಅನುಭವಿಸಂತೇಳಿ. ಕಾರಣವನ್ನು ನಾವೇ ಕಂಡ್ಕೊಳ್ಬೇಕು. ಇಲ್ಲಿ ನಾವು ಮರೆಯುವ ಒಂದು ವಿಚಾರ ಏನು ಅಂತಂದ್ರೆ, ನಾವು ಮಾಡಿದ ಕರ್ಮಗಳು, ಕೆಲಸಗಳು ಏನದವಲ್ಲ, ಅವನ್ನು ನಾವು ಮರ್ತು ಬಿಡ್ತೀವಿ. ನಮ್ಮ ಈ ಗತಕಾಲದಲ್ಲಿ, ನಮ್ಮ ಭೂತಕಾಲದಲ್ಲಿ ನಾವು ಏನ್ ಕೆಲಸಗಳು ಮಾಡಿ ಅವುಗಳನ್ನು ನಾವು ಗಮನಿಸೋದೇ ಇಲ್ಲ. ಆ ಕೆಲಸಗಳಿಗಾಗಿ, ನಮ್ಮ ವರ್ತನೆಗಳಿಗಾಗಿ, ನಮ್ಮ ಮಾತುಗಳಿಗಾಗಿ ಭಗವಂತ ನಮಗೆ ಶಿಕ್ಷೆ ನೀಡಿರ್ತಾವ. ಎಲ್ಲಿ ಏನ್ ತಪ್ಪು ಮಾಡಿವ ಅನ್ನೋದು ನಾವೇ ಗುರ್ತು ಮಾಡ್ಕೊಳ್ಬೇಕು. ಈ ಶಿಕ್ಷೆ ಎದಕ್ ಸಿಕ್ತು ಅನ್ನೋದು ನಾವು ತಿಳ್ಕೊಬೇಕಾಗ್ತದೆ. ಅದೇ ಕರ್ಮ ಫಲ, ಅದೇ ಕರ್ಮವನ್ನ ನಾವು ಅನುಭವಿಸೋದು. ನಾವು ಏನೇ ಮಾಡ್ಲಿ ಅದನ್ನ ನಾವು ಅನುಭವಿಸ್ತೀವಿ. ಉತ್ತಮವಾಗಿ ಮಾಡಿದ್ರ ಉತ್ತಮ ಕರ್ಮಗಳಿಂದ ಉತ್ತಮ ಫಲವನ್ನು ಅನುಭವಿಸಿದ್ರೆ, ಕೆಟ್ಟ ಕರ್ಮಗಳಿಂದ ಕೆಟ್ಟ ಫಲವನ್ನು ನಾವು ಅನುಭವಿಸ್ತೀವಿ. ನಾವೆಲ್ಲ ಕೆಲವೊಂದ್ ಸಾರಿ ಏನ್ ಮಾಡ್ತೀವಿ ಅಂದ್ರೆ, ಬಹಳಷ್ಟು ದೇವರ ಪೂಜೆ ಅದು ಇದು ಎಲ್ಲ ಮಾಡ್ಕೊತೀವಿ. ಆದ್ರೆ ನಮ್ಮ ಕೃತಿಗಳು ಓಸು ಸುಮಾರು ಇರ್ತಾವ, ಕೆಟ್ಟ ಇರ್ತಾವ. ಹಂಗಾದ್ರೆ ನಮ್ಗೆ ಎಲ್ಲಿ ಒಳ್ಳೇದಾಗ್ ಸಾಧ್ಯ ಆಗ್ತದ? ಒಳ್ಳೇದಾಗಲ್ಲ. ಇತರರ ಕಂಡು ಅಸೂಯೆ ಪಡ್ತಿರ್ತೀವಿ, ಇತರರಿಗೆ ಕೇಡನ್ನ ಬಯಸ್ತೀವಿ, ಬೇರೆಯವರಿಗೆ ನೋವನ್ನ ಕೊಟ್ಟು ನಾವು ಖುಷಿ ಪಡ್ತೀವಿ, ಬೇರೆಯವರಿಗೆ ತೊಂದರೆ ಆಗ ನಮ್ಗೆ ಹಿತ ಅನ್ನಿಸ್ತದ.
ಆ ರೀತಿ ಮನೋಭಾವ ನಮ್ಮಲ್ಲಿದ್ದು ನಾವು ಅದೆಷ್ಟೇ ಭಗವಂತನ ಪ್ರಾರ್ಥನೆ ಪೂಜೆಗಳನ್ನು ಮಾಡಿದ್ರು ಕೂಡ ಭಗವಂತ ಅದಕ್ಕೆ ಕಿಮ್ಮತ್ತೆ ಕೊಡಲ್ಲಂತ. ಅದ್ಯಾವುದೋ ಆತ ಕಿವಿಯಾಗ ಹಾಕೋಲ್ಲ. ಆತನ ಬಲ್ಲಿ ಬರೀ ನ್ಯಾಯ ಅಷ್ಟೇ ಆತದ. ಆತ ಏನ್ ಏಟ್ ಕೊಡ್ಬೇಕು ಆತ ಏಟ್ ಕೊಟ್ಬಿಡ್ತಾನ. ಮುಂದೆ ನಾವೇ ಕಾರಣ ಹುಡ್ಕೋತ ಎಲ್ಲಿ ನಾ ತಪ್ಪು ಮಾಡೀನಿ. ಅದಕ್ಕೆ ನಾವು ತಪ್ಪು ಮಾಡೋದಕ್ಕಿಂತ ಮುಂಚೆ, ಬೇರೆಯವರಿಗೆ ನೋವನ್ನುಂಟು ಮಾಡೋದಕ್ಕಿಂತ ಮುಂಚೆ, ಬೇರೆಯವರಿಗೆ ಅನ್ಯಾಯ ಮಾಡೋದಕ್ಕಿಂತ ಮುಂಚೆ ಒಂದಿಷ್ಟು ವಿಚಾರವನ್ನ ಮಾಡಬೇಕು. ಒಂದಿಷ್ಟು ನಮ್ಮಲ್ಲೇ ನಾವು ಆತ್ಮವಿಮರ್ಶೆ ಮಾಡ್ಕೊಳ್ಬೇಕಾಗ್ತದೆ. ಹಾಗಾದ ಮಾತ್ರ ಭಗವಂತ ಏಟ್ ಕೊಡಲ್ಲ, ಅವಾಗ ವರ ಕೊಡ್ತಾನ. ಯಾಕಂದ್ರ ನಾವು ಎಲ್ಲ ಸರಿಯಾದ ದಾರಿಯಲ್ಲಿರ್ತೀವಿ ಮತ್ತ ಭಗವಂತನ ಕೃಪೆಗಾಗಿ ಪ್ರಾರ್ಥಿಸ್ತಿರ್ತೀವಿ. ಆತ ಕೈ ಹಿಡಿದು ನಡೆಸ್ತಾನ. ಅವಾಗ ಬೇರೆಯವರಿಗೆ ಪರೋಪಕಾರ ಮಾಡುವಂತ ಬುದ್ಧಿ, ಬೇರೆಯವರಿಗೆ ಖುಷಿಯನ್ನು ನೀಡ್ತಕ್ಕಂಥ ಕಾರ್ಯಗಳಲ್ಲಿ ನಾವು ಭಾಗಿಯಾಗ್ತಾ ಹೋಗ್ತಿರ್ತೀವಿ. ಪರೋಪಕಾರದಿಂದ ನಮ್ಮ ಜೀವನದಲ್ಲಿ ಪುಣ್ಯದ ಗಳಿಕೆ ಹೆಚ್ಚಿಗೆ ಆಗ್ತಾ ಹೋಗ್ತದ. ಅವಾಗ ಸಿಹಿ ಕರ್ಮ ಫಲಗಳು ನಮ್ಗೆ ಸಿಗಕ್ ಶುರುವಾಗ್ತಾವ. ಹೆಂಗ್ ಏಟ್ ಕೊಡ್ತಾನ ಹಂಗೆ ವರನು ಕೊಡ್ತಾನತ್ತ. ಬರೀ ಏಟ್ ಅಷ್ಟೇ ಕೊಡೋದಕ್ಕ. ಯಾರು ಉತ್ತಮ ಕಾರ್ಯಗಳನ್ನ ಮಾಡ್ತಾರ, ಉತ್ತಮ ಕರ್ಮಗಳನ್ನ ಮಾಡ್ತಾರೆ, ಅವರಿಗೆ ವರಗಳನ್ನ ಕೊಡ್ತಾನ. ಕೆಟ್ಟ ಕಾರ್ಯ ಮಾಡಿದವರಿಗೆ ಏಟನ್ನ ಕೊಡ್ತಾನ. ವರ ಕೊಟ್ಟನ್ನೂ ಕಾರಣ ಕೊಡೋದಿಲ್ಲ, ಏಟ್ ಕೊಟ್ಟನ್ನೂ ಕಾರಣ ಕೊಡೋದಿಲ್ಲ. ಎಲ್ಲದಕ್ಕೂ ನಾವೇ ಅದನ್ನ ತಿಳ್ಕೊಬೇಕಾಗ್ತದೆ, ವಿಚಾರ ಮಾಡಿ ತಿಳ್ಕೊಬೇಕಾಗ್ತದೆ. ಅದಕ್ಕಾಗಿ ನಮ್ಮ ಹಿರಿಯರು, ಸನಾತನ ಪರಂಪರೆಯ ಋಷಿಗಳು ಎಲ್ಲರೂ ನಮ್ಗೆ ಏನ್ ತಿಳಿಸ್ಯಾರ ಅಂದ್ರ, ಇತರರಿಗೆ ಕೇಡನ್ನ ಬಯಸುವುದನ್ನ ಬಿಟ್ಬಿಟ್ರಿ ಅಂತ ತಿಳಿಸ್ಯಾರ. ಎಷ್ಟು ಸಾಧ್ಯ ಆಗ್ತದ ಅಷ್ಟು ಪರೋಪಕಾರದಿಂದ ಬದುಕಬೇಕು. ನಮ್ಮಿಂದ ಬೇರೆಯವ್ರಿಗೆ ಎಷ್ಟು ಸಹಾಯ ಆದಷ್ಟು ಸಹಾಯವನ್ನ ಮಾಡ್ಬೇಕು. ಆಗಲಿಲ್ಲ ಅಂದ್ರೆ ನಮ್ಮಷ್ಟಕ್ಕೆ ನಾವು ಬದುಕ್ಬೇಕು. ಇದು ಹೇಳಕ್ ಅವರು. ಆದ್ರೆ ಬೇರೆಯವರಿಗೆ ನಮ್ಮಿಂದ ತೊಂದರೆ ಆಗುವಂತೆ ನಾವು ಬದುಕಬಾರದು. ಇದೇ ಸಂದರ್ಭದಲ್ಲಿ ಕೆಲವು ನಮ್ಗೆ ಗೊತ್ತಿಲ್ಲದೆ ಏನೋ ತಪ್ಪುಗಳಾಗಿ ಹೋಗ್ತಾ ಅಂತ ಸಂದರ್ಭದಲ್ಲಿ ಒಂದಿಷ್ಟು ಕ್ಷಮೆ ಇರುತ್ತು. ಗೊತ್ತಿದ್ದು ನಾವು ಇತರರಿಗೆ ತೊಂದರೆ ಮಾಡ್ತೀವಿ, ಇತರರ ಕಂಡು ಅಸೂಯೆ ಪಡ್ತೀವಿ, ಇತರರ ಖುಷಿ ಕಂಡು ನಾವು ಒಳಗೆ ಸಂಕಟ ಪಡ್ತೀವಲ್ಲ, ಅದು ತಪ್ಪು. ಅದನ್ನು ನಾವು ಬಿಟ್ಬಿಡ್ಬೇಕು. ಅದರಿಂದ ನಮ್ಮ ಏಳಿಗೆ ಎಲ್ಲ ಏಟ್ ಸಿಗ್ತಾವ. ಏಳಿಗೆ ಯಾಕೆ ಬೇಕಂದ್ರೆ ನಮ್ಮ ಬಾಳಿನಲ್ಲಿ ನಾವು ತಿಳಿದು ನಡಿಬೇಕಾಗ್ತದೆ. ತಿಳಿದು ನಡೆದೆವು ಅಂತಂದ್ರೆ ಸಾಕಷ್ಟು ತಿಳಿಯಾದ ಜೀವನ ನಮ್ದಾಗಿರ್ತದೆ.
ಸ್ವಚ್ಛ ಸುಂದರ ಶುಭ್ರವಾದಂಥ ತಿಳಿಯಾದ ಸರೋವರದಂಥ ಜೀವನ ನಮ್ದಂತ. ಅದಕ್ಕಾಗಿ ನಾವು ಪ್ರತಿಯೊಂದು ಏನೇ ಕರ್ಮ ಮಾಡೋದಕ್ಕಿಂತ ಮುಂಚೆ ಅದು ಒಳ್ಳೇದು ಕೆಟ್ಟದು ಅಂತ ಒಂದ್ ಸಾರಿ ನೋಡ್ಬೇಕಷ್ಟೆ, ಗಮನಿಸ್ಬೇಕು. ಬೇರೆಯವ್ರಿಗೆ ಇದರಿಂದ ಕೆಟ್ಟದಾಗ್ತಾ ನಮ್ಗಷ್ಟೇ ಒಳ್ಳೇದಾಗ್ತದ ಅಂದ್ರೆ ಅಂಥದ್ದು ಬಿಟ್ಬಿಡ್ಬೇಕು. ನಮಗೂ ಒಳ್ಳೇದಾಗ್ತದ, ಬೇರೆಯವ್ರಿಗೂ ಒಳ್ಳೇದಾಗ್ತದ ಅಂದ್ರೆ ಆ ಕೆಲಸಗಳನ್ನ ಮಾಡ್ಬೇಕು. ನಮ್ಗೂ ಒಳ್ಳೇದಾಗ್ತದ, ಬೇರೆಯವ್ರಿಗೆ ಅದರಿಂದ ಏನು ಅಡ್ಡ ಪರಿಣಾಮ ಇಲ್ಲ ಅಂತ ಮಾಡಬೇಕು. ಯಾವಾಗ ನನಗೂ ಒಳ್ಳೇದಾಗ್ತದ, ಬೇರೆಯವ್ರಿಗೆ ಕೆಟ್ಟದಾಗ್ತದ ಅಂದ್ರೆ ಅಂಥ ಕೆಲಸಗಳನ್ನು ಮಾಡಬಾರ್ದು. ನನಗೂ ಕೆಟ್ಟದಾಗ್ತದ, ಬೇರೆಯವ್ರಿಗೂ ಕೆಟ್ಟದಾಗ್ತದ ಅಂತ ಅಂಥ ಕೆಲಸಗಳನ್ನು ಮಾಡಲೇಬಾರ್ದು. ಕೆಲವೊಂದ್ಸರಿ ಅವ್ರು ನಾವು ಮಾಡ್ತೀವಿ, ನಮಗೂ ಕೆಟ್ಟವಾಗದ್ನು ಮಾಡ್ತೀವಿ, ಅವ್ರಿಗೂ ಕೆಟ್ಟದಾಗದ್ನು ಮಾಡ್ತೀವಿ. ಆ ರೀತಿ ಮಾಡೋದ್ರಿಂದ ಇಲ್ಲಿ ಸಂಕಟ ಅವ್ರಿಗಿಂತಲೂ ನಾವು ಮುಂದೆ ಒಂದು ದಿನ ಹೆಚ್ಚಿಗೆ ಅನುಭವಿಸೋ ತಪ್ ತಪ್ಪಿದ್ದಲ್ಲ. ದೇವರು ಏಟ್ ಕೊಟ್ಟ ಕಾರಣ ಹುಡುಕೋಕ್ ಸುದ ನಮ್ಗೆ ಸಮಯಾವಕಾಶ ಇಲ್ಲಾರ್ದಂಗೆ ಆಗೋಗ್ತದ, ತಿಳುವಳಿಕೆ ಇಲ್ಲಾರ್ದಂಗೆ ಆಗೋಗ್ತದ. ಸುಮ್ಮನೆ ವಿಲವಿಲ ಒದ್ದಾಡ್ತಾ ಬದುಕನ್ನ ನಾವು ಸಾಗಿಸ್ಬೇಕಾಗ್ತದ. ಅಂತ ಬದುಕು ನಮಗೆ ಬೇಡ. ಧನ್ಯವಾದಗಳು.